ಗೆಜ್ಜೆ ಪಜ್ಜೆ ತುನಿಪು, ಕಾರ ಗೆಜ್ಜೆ ಪಜ್ಜೆ ತುನಿಪು, ಉಡಲು ದುಲೈದ ಕನ ಏನನ.
ನಾಟಕ ಟೋಟಲಿ ಬಾರಿ ಶೋಕ್ ಆತುಂಡು ಎಂಕ್ಲೆ, ಬಾರಿ ಖುಷಿ ಆಂಡ್. ಒಂಜಿ ಸಮಾಜಗ್ ಒಂಜಿ ಎಡ್ಡೆ ಸಂದೇಶ ಕೊರ್ಪುನಂಚಿನ ಒಂಜಿ ನಾಟಕ. ಮುರಳಿನ ಆ್ಯಕ್ಟ್ ಸೂಪರ್ ಆತುಂಡು. ಅಂಚ ಟೋಟಲಿ ನಿಕ್ಲ್ನ ತಂಡದೊಂದು ಬಾರಿ ಖುಷಿ ಆತು ನಿಕ್ಲೆ.
ಮಾತ ಕಲಾವಿದರ ಅದ್ಭುತ ನಟನೆ ಮಾಡ್ತಿದ್ದಾರೆ. ಎಡ್ಡೆ ಒಂಜಿ ನಾಟಕ, ದಾಲ ತೂಪುನಂಚಿನ ನಾಟಕ. ಒಂಜಿ ಜನ ಏರ್ಲ ಲಕ್ಕದಿಜೆರ್.
ನಾಟಕ ಮಸ್ತ್ ಎಡ್ಡೆ ಮೂಡುದು ಬತ್ತುಂಡು. ಪಂಡ ಸಮಾಜಗೊಂಜಿ ಗಾಂಜಾರ್ದ ಆಪಿನಂಚಿನ ಆ ಜೋಕುಲು ಐಕ್ ಎಂಚ ಬಲಿಯಾದ ತನ್ನ ಜೀವನನ ಹಾಳು ಮಲ್ತೊನ್ವೆರ್ ಪನ್ಪುನ ಒಂಜಿ ಎಡ್ಡೆ ಸಂದೇಶನ ನಿಕ್ಲು ಸಮಾಜಗ್ ಕೊರ್ತಾರೆ.
ಉಳ್ದನಾಗ್ಲೆ ಲಕ್ಕದ ಜೇರು. ಅಂಚ ಎಂಕ್ಲ ಈ ಬೆಳ್ಳಿಪಾಡಿ ಶಾಲೆದ ವತಿರ್ದ್ ಎಂಕ್ಲ ನಿಕ್ಲೆಗ್ ಅಭಿನಂದನೆ ಒಂಜಿ.
ನಾಟಕ ಬಾರಿ ಪೊರ್ಲು ರೈಸುಂಡು. ಪೋಷಕರಾಡು ಜೋಕುಲಾಡು ಲಕ್ಕಂದೆ ಪೋ ಇತ್ತಿನಟ ಪೊರ್ಲುಡು ತೂತೆರ್. ತುಳುನಾಡದ ಸಂಸ್ಕೃತಿನ ಈ ನಾಟಕದ ಮುಖಾಂತರ ಒರಿಪಾದೆರ್.
ಇಷ್ಟೆರು ಸೇರಿನ ಶುಭಗಳಿಗೆ ಇರುವೆರು ಸಾಗುಡು ಮೆರವಣಿಗೆ, ಬೆರ್ಮೆರು ಬರೆಯಿನ ಬರವಣಿಗೆ. ಈ ದಿನಲೇ ನಮ್ಮ ಮದ ಪಂದಿ ನೆಂಪು ಮಾತ್ರ ಬುರಿಯೊಡೊಂದು ಆಸೆ. ಸಾರ ಸಾರ ಜನ್ಮ ಬರಡು ಎಟ್ಟೆ ಪುದೇ.
ತುಂಬ ಅದ್ಭುತವಾದ ಒಂದು ಪ್ರದರ್ಶನವಾಗಿತ್ತು. ಆಧುನಿಕ ಯುಗದಲ್ಲಿ ಅತಿ ಹೆಚ್ಚು ಒಂದು ಡ್ರಗ್ಸ್ಗೆ ಎಡಿಕ್ಟ್ ಆಗ್ತಕ್ಕಂತಹ ಮಕ್ಕಳಿರ್ಬೋದು ಹಾಗೂ ಸಮಾಜದ ವ್ಯಕ್ತಿಗಳಿಗೆ ಇದೊಂದು ಒಳ್ಳೆಯ ಸಂದೇಶವನ್ನು ನೀಡ್ತಕ್ಕಂತಹ ನಾಟಕವಾಗಿತ್ತು.
ಮನಸ್ಸುಡು ಬೇನೆ ದಿಯನೊಂಜಿ ಮಗ ಯೋಜಿ ಎಡ್ಡೆ ನರಮನೆಲೆಕ ಆವೊಡು ಪನ್ಪಿನ ಆಸೆ ಎನ್ನ. ತುಲಬೆ ನಿನ್ನ ಅಣ್ಣೆ ಒರಿಯೇ ರಿಕ್ಷೆಡು ಬೆಂದದು ನಮನ ಮಾತ ಸಾಂಕೊಂದುಲ್ಲಪ್ಪೆ. ಗಬ್ಬೆ, ನಿನ್ನ ಮಿತ್ತ್ ಯಾನು ಏತೊಂಜಿ ಮೋಕೆ ದೀದಿತ್ತೆಬೆ.
ಬಾರಿ ಪೊರ್ಲಾತುಂಡು. ಪಂಡ ಮಾತಾ ಕಲಾವಿದೆರ್ಲ ಪೊರ್ಲು ಅಭಿನಯ ಮಲ್ತೆರ್. ಅಭಿನಯದೊಟ್ಟಿಗೆ ಈ ನಾಟಕಡೊಂಜಿ ಮಸ್ತ್ ಶೋಕದ ಮೆಸೇಜ್ ಇತ್ತುಂಡು.
ಮಸ್ತ್ ಖುಷಿ ಆತು ನಿಗ್ಲೆ ಮಾತೆರೆಗ್ಲ. ನಲ್ಲ ನಿಗ್ಲ ನಾಟಕ ಪೋಲ್ ಪೋಂಡಲ ಅಭಿವೃದ್ಧಿ ಆಡ್ ಪಂಡ ನಿಗ್ಲೆ.